ಇನ್ನು ಮುಂದಿನ ಸುದ್ದಿಯತ್ತ ಗಮನ ಹರಿಸುವುದಾದ್ರೆ, ರಾಜ್ಯದಲ್ಲಿ ಬೀದಿ ನಾಯಿಗಳ ಕಾಟ ಹೆಚ್ಚಾಗಿಬಿಟ್ಟಿದೆ. ರಾಜಕಾರಣಿಗಳ ಮಕ್ಕಳಿಗೆ ತೊಂದರೆ ಆಗಲ್ಲ, ನಮ್ಮ ಮಕ್ಕಳೆಲ್ಲ ಕಾರಲ್ಲಿ ಓಡಾಡ್ತಿದ್ದಾರೆ. ಬೀದಿಯಲ್ಲಿ ಓಡಾಡುವ ಮಕ್ಕಳಿಗೆ ನಾಯಿ ಕಚ್ಚಿವೆ, ನಾಯಿ ಕಡಿದು ಹಲವರು ಪ್ರಾಣ ಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಬೀದಿ ನಾಯಿಗಳ ಕಾಟ ಹೆಚ್ಚಾಗಿದೆ. ರಾಜಕಾರಣಿಗಳ ಮಕ್ಕಳಿಗೆ ತೊಂದರೆ ಆಗೋದಿಲ್ಲ, ನಮ್ಮ ಮಕ್ಕಳೆಲ್ಲ ಕಾರಲ್ಲಿ ಓಡಾಡ್ತಿದ್ದಾರೆ. ಬೀದಿಯಲ್ಲಿ ಓಡಾಡುವ ಮಕ್ಕಳಿಗೆ ನಾಯಿ ಕಚ್ಚಿದಾವೆ, ನಾಯಿ ಕಡಿದು ಹಲವರು ಪ್ರಾಣ ಬಿಟ್ಟಿದ್ದಾರೆ. ಅಮಾಯಕ ಮಕ್ಕಳಿಗೆ ಬೀದಿ ನಾಯಿಗಳಿಂದ ತೊಂದರೆ ಆಗ್ತಾ ಇದೆ. ಬೀದಿ ನಾಯಿಗಳ ದಾಳಿ ತಡೆಗೆ ಕಡಿವಾಣ ಹಾಕಬೇಕು. ಈ ವಿಚಾರವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ವಿಧಾನ ಪರಿಷತ್ನಲ್ಲಿ ಭೋಜೇಗೌಡ ಒತ್ತಾಯವನ್ನ ಮಾಡಿದ್ದಾರೆ.
ಆದರೆ ಬೀದಿ ನಾಯಿಗಳ ಕಾಟ ಇಡೀ ರಾಜ್ಯದಲ್ಲಿ ಅದು ಅತಿ ಹೆಚ್ಚಾಗಿದೆ. ಅದು ಯಾವ ಬೆಂಗಳೂರು ಸಿಟಿನೂ ಬಿಟ್ಟಿಲ್ಲ, ಯಾವ ಜಿಲ್ಲೆ ತಾಲೂಕು ಯಾವುದೋ ಹೋಬಳಿನೂ ಬಿಟ್ಟಿಲ್ಲ. ಈಗ ನಿಮ್ಮ ಮಕ್ಳಿಗೆ ನಮ್ಮ ಮಕ್ಕಳಿಗೆ ದೇವರಣೆ ತೊಂದರೆ ಆಗಲ್ಲ, ಎಲ್ಲ ಕಾರಲ್ಲಿ ಹೋಗ್ತಾರೆ, ಕಾರಲ್ಲಿ ಬರ್ತಾರೆ. ನಮ್ಮ MLA ಮಕ್ಕಳಿಗೂ ಯಾರಿಗೇನು ತೊಂದರೆ ಆಗಲ್ಲ, ಮಿನಿಸ್ಟರ್ ಮಕ್ಕಳಿಗೆ ತೊಂದರೆ ಇಲ್ಲ, ಹೈಕೋರ್ಟ್ ಜಡ್ಜ್ ಮಕ್ಕಳಿಗೂ ತೊಂದರೆ ಆಗಲ್ಲ, ಸುಪ್ರೀಂ ಕೋರ್ಟ್ ಜಡ್ಜ್ ಮಕ್ಕಳಿಗೂ ಅವ್ರ ಹೆಂಡತಿ ಮಕ್ಕಳಿಗೆ ಏನು ತೊಂದರೆ ಇಲ್ಲ. ಬೀದಿಲಿ ಓಡಾಡೋ ಮಕ್ಕಳು ಇವತ್ತು ನಮ್ಮ ಸ್ಕೂಲಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಸಾವಿರಾರು ನಾಯಿಗಳು ಕಚ್ಚಿರ್ತಕ್ಕಂಥದ್ದು, ಅದರಿಂದ ಭಾಳ ಪರಿಣಾಮ ಕೆಟ್ಟದಾಗಿರ್ತಕ್ಕಂಥದ್ದು, ತೀರೋಗಿರ್ತಕ್ಕಂಥದ್ದು, ದಿನನಿತ್ಯ ಬೀದಿ ನಾಯಿಗಳ ಕಾಟ ಆಗಿದೆ. ಅದಕ್ಕೆ ನಾವು ಏನು ಕ್ರಮ ಮಾಡಬೇಕು ಅಂತೇಳಿ ಸರ್ಕಾರ ಯೋಚನೆ ಮಾಡಬೇಕಲ್ವಾ? ಯೋಚನೆ ಮಾಡಬೇಕಲ್ವಾ? ನಾನು ಸುಖವಾಗಿದ್ರೆ ಸಾಕ? ಬೀದಿ ನಾಯಿಗಳ ಕಾಟದ ಬಗ್ಗೆ
ಕ್ರಮ ಆಗಲೇಬೇಕು. ಅದ್ರ ಬಗ್ಗೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ಮಂತ್ರಿಗಳು ಅದನ್ನು ತೀರ್ಮಾನಕ್ಕೆ ತಗೊಳ್ಬೇಕು.
ಜೊತೆಗೆ ಬಿರಿಯಾನಿ ಭಾಗ್ಯನೂ ಕೊಡ್ತಾ ಇದ್ದಾರೆ. ಅದನ್ನ.
ಅಲ್ಲ, ಒಂದು ನಿಮಿಷ ದಯಮಾಡಿ. ಈಗ ದಯಮಾಡಿ ಸಭಾಪತಿಗಳೇ, ನಾನು ಇದನ್ನ ಬಹಳ ಗಂಭೀರವಾಗಿ ಸರ್ಕಾರ ಪರಿಗಣಿಸದೇ ಇದ್ರೆ ಪಾಪ ಅಮಾಯಕರಿಗೆ ಬಹಳ ತೊಂದರೆ ಆಗ್ತದೆ. ಯಾವ ಅಧಿಕಾರಿ ಮಕ್ಕಳಿಗೆ ಏನು ತೊಂದರೆ ಆಗೋದಿಲ್ಲ, ಯಾವ ಮೇಲೆ creamy layer of the society ಇದಾರಲ್ಲ ಅವ್ರು ಯಾರ ಮಕ್ಕಳಿಗೂ ತೊಂದರೆ ಆಗಲ್ಲ. ದಯಮಾಡಿ ಅಲ್ಲಿ ಅಮಾಯಕ ಬಸ್ ಇಳಿದು ಮಕ್ಕಳು ಶಾಲೆಗೆ ಹೋಗೋತ್ತಿಗೆ ಬೀದಿ ನಾಯಿಗಳ ಕಾಟ ಇದೆ, ಯಾರು ವಾಕಿಂಗ್ ಮಾಡೋಂಥ ಪರಿಸ್ಥಿತಿ ಇಲ್ಲ. ಇವತ್ತು ಕಬ್ಬನ್ ಪಾರ್ಕ್ ಒಳಗೂ ಬಹಳ ತೊಂದರೆ ಇದೆ. ಇಂಥ ಒಂದು ಪರಿಸ್ಥಿತಿ ಒಳಗಡೆ ನೀವು ಹಾಕಿರಿ ಒಂದು ರಿವ್ಯೂ, ಇನ್ನೊಂದು ಪಿಟಿಷನ್ ಹಾಕಿರಿ ಸುಪ್ರೀಂ ಕೋರ್ಟಿಗೆ.
ಸಚಿವರು ಉತ್ತರ
ಆವಾಗಿನ ನೀವು ಹೇಳಿದಂಥ ವರ್ಡಿಕ್ಟ್ ಕೊಟ್ಟಿದ್ದ ಕಾಲದಲ್ಲಿ ನಾಯಿಗಳ ಸಂಖ್ಯೆ ಇಷ್ಟಿತ್ತು, ಇವತ್ತು ಇಷ್ಟು ಸಂಖ್ಯೆ ಇದೆ.
ಭೋಜೇಗೌಡ, ಭೋಜೇಗೌಡ, ಭೋಜೇಗೌಡ,
ಆದ್ರಿಂದ ಏನ್ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜಿ ಕೇಳತಕ್ಕಂಥ ಸುಪ್ರೀಂ ಕೋರ್ಟ್ ಕೇಳಬಾರ್ದಂತಿಲ್ಲ.
ಭೋಜೇಗೌಡ್ರ, ಉತ್ತರ ಹೇಳಿ, ಉತ್ತರ ಹೇಳಿ.
ಎಲ್ಲ ಬಂದಿದೆ, ಜಡ್ಜ್ಮೆಂಟ್ ಬಂದಿದೆ.